ಹುಬ್ಬಳ್ಳಿ ನಗರದ ವಿದ್ಯಾನಗರದ ಶಿರೂರ ಪಾರ್ಕ್ ಪ್ರಭಾತ್ ಕಾಲೋನಿಯಲ್ಲಿ ಸಾಲ್ಮಾರ ಆಯುರ್ಧಾಮದ ನೂತನ ಶಾಖೆಯನ್ನು ಇಂದು ಆರಂಭ ಮಾಡಲಾಯಿತು. ಈ ವೇಳೆ ಆಸ್ಪತ್ರೆಯ ಮುಖ್ಯಸ್ಥರಾದ ಶಂಸುದ್ದೀನ್ ಸಾಲ್ಮಾರ ಮಾತನಾಡಿ, ಇತ್ತೀಚೆಗೆ ದಿನಗಳಲ್ಲಿ ಮೂಲವ್ಯಾಧಿ ರೋಗ ವ್ಯಾಪಕವಾಗಿ ಹೆಚ್ಚಾಗುತ್ತಿದೆ. ಇದಕ್ಕೆ ಜನರ ಜೀವನ ಶೈಲಿ ಬದಲಾವಣೆಯೇ ಕಾರಣವಾಗಿದೆ. ಈ ದಿಸೆಯಲ್ಲಿ ಮೂಲವ್ಯಾಧಿಗೆ ಶಾಶ್ವತವಾದ ಪರಿಹಾರವನ್ನು ಸಾಲ್ಟಾರ ಪೈಲೋ ಕೇರ್ ಪಾರಂಪರಿಕ ದಿವ್ಯ ಔಷಧಿಯಿಂದ ಗುಣಪಡಿಸುತ್ತಿದೆ ಎಂದರು.
ನಮಸ್ಕಾರ. ಸಾಲ್ಮರ ಹರ್ಬಲ್ ಸಂಸ್ಥೆ ಕಳೆದ 27 ವರ್ಷದ ಹಿಂದೆ ನಾವು ಮುಂಬೈ ಮಹಾನಗರದಲ್ಲಿ ನಾವು ಪ್ರಾರಂಭಿಸಿದ್ದು ಘಾಟ್ಕೋಪರಲ್ಲಿ. ತದನಂತರ ನಮ್ಮ ಉತ್ಪನ್ನ ಅಮೃತ ಹೇರ್ ಆಯಿಲ್ ಹಾಗೂ ಅಮೃತ ಬೇನ್ ಆಯಿಲ್ ಅನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಯವರು 2006ರಲ್ಲಿ ಧರ್ಮಸ್ಥಳದಲ್ಲಿ ಅದನ್ನು ಮಾರ್ಕೆಟ್ಗೆ ಬಿಡುಗಡೆಗೊಳಿಸಿದ್ದಾರೆ. ಸಾಲ್ಮರ ಆಯುರ್ಧಾಮ ಸಂಸ್ಥೆ ಕಳೆದ 27 ವರ್ಷದಿಂದ ಮುಂಬೈ, ಪುತ್ತೂರು ಅಲ್ಲಿ ಕಾರ್ಯಾಚರಿಸ್ತಾ ಇತ್ತು. ತದನಂತರ ಕೊರೋನಾ ನಂತರ ಈಗ ನಾವು ಅದನ್ನು ಮಹಾರಾಷ್ಟ್ರದಲ್ಲಿ ಸಮೇತ ಪ್ರತಿ ಒಂದು ಕಡೆ, ಅಂದರೆ ಮುರುಡು ಜಂಜಿರ, ಮತ್ತೆ ನಿಮ್ಮ ಡೊಂಬಿವಲಿ ಹಾಗೂ ವಸಾಯಿ, ಈ ಕಡೆಗಳಲ್ಲಿ ನಮ್ಮ ಸಾಲ್ಮರ ಆಯುರ್ಧಾಮ ಕ್ಲಿನಿಕ್ ಪ್ರಾರಂಭಿಸಿ, ಅದರ ನಂತರ ನಾವು ಈಗ ಬೆಂಗಳೂರಲ್ಲಿ, ಅಂದರೆ ರಾಜಾಜಿನಗರದಲ್ಲಿ ಕಳೆದ 7 ತಿಂಗಳ ಹಿಂದೆ ನಮ್ಮ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ್ದೇವೆ ಬೆಂಗಳೂರಲ್ಲಿ. ಈಗ ಹುಬ್ಳಿಯಲ್ಲಿ ಸಮೇತ ನಮ್ಮ ಈ ಕ್ಲಿನಿಕ್ ಅನ್ನು ಇವತ್ತು ತಾರೀಕು 3 2025, ಅಂದರೆ 3/2/2025ರಂದು ಹುಬ್ಳಿಯಲ್ಲಿ ಪ್ರಾರಂಭಿಸಿದ್ದೇವೆ. ಈ ಸಾಲ್ಮರ ಆಯುರ್ಧಾಮ ಕ್ಲಿನಿಕಲ್ಲಿ ನುರಿತ ವೈದ್ಯರಾದ ನುಸತ್ ಅವರು ಸಮೇತ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಮಗ ಸಹೇಲ್ ಅಂತ ಹೇಳಿ ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಇಲ್ಲಿ ಇರ್ತಾರೆ. ಅಂದ್ರೆ ಇಲ್ಲಿ ಕೊಡುವಂತ ಉತ್ಪನ್ನಗಳಲ್ಲಿ ಮುಖ್ಯವಾಗಿ ಮೂಲವ್ಯಾಧಿ ಔಷಧಿ. ಮೂಲವ್ಯಾಧಿ ಔಷಧಿಗೆ ಸಾಲ್ಮರ ಫೈಲೋಕೇರ್ ಔಷಧಿ ಕಳೆದ 27 ವರ್ಷದಿಂದ ನಾವು ಕೊಡ್ತಾ ಬಂದಿದ್ದೇವೆ. ಲಕ್ಷಾಂತರ ರೋಗಿಗಳು ಯಾವುದೇ ಆಪರೇಷನ್ ಅಥವಾ ಲೇಸರ್ ಅಥವಾ ಕ್ಷಾರಸೂತ್ರ ಚಿಕಿತ್ಸೆ ಇಲ್ಲದೇನೆ ನಮ್ಮ ಔಷಧಿಯಲ್ಲಿ ಗುಣಮುಖರಾಗಿದ್ದಾರೆ. ಆದರೆ ಪೈಲ್ಸ್ ಅಲ್ಲಿ ಬರುವಂತ ಯಾವುದೇ ಸಿಂಪ್ಟಮ್ಸ್ ಕೇವಲ ಒಂದೇ ದಿವಸದಲ್ಲಿ ಅವರಿಗೆ ಕಡಿಮೆ ಆಗ್ತದೆ. ಆದರೆ ಮಲದ್ವಾರದಲ್ಲಿ ಬರುವಂತಹ ದುರ್ಮಾಂಸ ತರ ಗಡ್ಡೆ, ಅದು ಕರಗಕ್ಕೆ ಹೆಚ್ಚು ಕಡಿಮೆ 3 ತಿಂಗಳಿಂದ 4 ತಿಂಗಳಾಗುತ್ತೆ. ಆದ್ರೆ ಅವರಿಗೆ ರಿಸಲ್ಟ್ ಮಾತ್ರ ಒಂದು ವಾರದಲ್ಲಿ ಬರುತ್ತೆ. ಅದೇ ತರ ಅದರಲ್ಲಿ ಫಿಶರ್ ಅಂತ ಇದೆ, ಫಿಶರ್ ಸಮೇತ ಬೇಗನೆ ರಿಸಲ್ಟ್ ಬರುತ್ತೆ. ಫಿಸ್ತುಲ ಅಂದ್ರೆ ಬರುವಂತ ಈ ಕಾಯಿಲೆ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದೆ. ಅದರ ಬಗ್ಗೆ ನಮ್ಮ ಡಾಕ್ಟರ್ ಸಮೇತ ಒಂದೆರಡು ಮಾತನ್ನು ಹೇಳ್ಬೋದು, ಫಿಸ್ತುಲ ಅಂದ್ರೆ ಯಾವ ರೀತಿಯಲ್ಲಿ ಬರುತ್ತೆ. ಆದ್ರೆ ಅದಕ್ಕೆ ಟೈಮ್ ತಗೊಳುತ್ತೆ. ಅಂದ್ರೆ ಔಷಧಿಯಲ್ಲಿ ಒಂದು ವಾರ ಅಥವಾ 10 ದಿವಸದಲ್ಲಿ ವಾಸಿ ಆದ ತಕ್ಷಣ ಪಥ್ಯವನ್ನು ನಿಲ್ಲಿಸ್ತಾರೆ. ನಿಲ್ಲಿಸಬಾರ್ದು. ನಾನು ಹೇಳೋದಾದ್ರೆ ಅವರು 3 ತಿಂಗಳು ಫಿಸ್ತುಲ ಇರುವಂತ ರೋಗಿಗಳು ಪಥ್ಯ ಮಾಡಬೇಕಾಗತ್ತೆ, ಔಷಧಿ ಕ್ರಮಬದ್ಧವಾಗಿ ಔಷಧಿ ತಗೊಳ್ಬೇಕಾಗತ್ತೆ. ಆದ್ರೆ ನಾನು ಒಂದು ಮಾತು ಹೇಳ್ತೀನಿ, ಮೂಲವ್ಯಾಧಿಯಲ್ಲಿ ಬರುವಂತದ್ದು ಯಾವುದೇ ಕಂಡೀಷನ್ ಅಲ್ಲಿ ಇರಲಿ, ಇದನ್ನು ಆಪರೇಷನ್ ಮಾಡಬೇಕು. ಈ ವಿದೌಟ್ ಆಪರೇಷನ್ ಅಲ್ಲಿ ಗುಣ ಆಗಲ್ಲ ಅಂತ ಹೇಳಿದ್ರೆ ಅವರಿಗೆ ಚಾಲೆಂಜ್ ಮಾಡಿ ಹೇಳ್ಬೋದು, ನಮ್ಮ ಔಷಧಿಯಲ್ಲಿ ಕೇವಲ ಒಂದು ವಾರದಲ್ಲಿ ಸಂಪೂರ್ಣ ಹತೋಟಿಗೆ ಬರುತ್ತೆ. ನಮ್ಮ ಔಷಧಿ ಯೂಸ್ ಮಾಡಕ್ಕೆ ಮೊದಲಿನ ಒಂದು ಡೋಸು ನಾವು ಫ್ರೀಯಾಗಿ ಇಲ್ಲಿ ಕೊಡ್ತೀವಿ ಬಂದವರಿಗೆ. ಆ ಔಷಧಿ ತಗೊಂಡು ಅವರಿಗೆ ರಿಸಲ್ಟ್ ಇದೆ ಅಂದ್ರೆ ಮಾತ್ರ ಮಾತ್ರ ಅವರು ನಮ್ಮ ಔಷಧಿಯನ್ನು ಮುಂದುವರಿಸಬಹುದು. ಅಂದ್ರೆ ಅಷ್ಟು ಗ್ಯಾರಂಟಿ. ಅಂದ್ರೆ ಯಾಕೆ ಕ್ಯಾಂಪ್ ಮಾಡ್ತೀವಿ? ಪ್ರತಿ 3 ತಿಂಗಳಿಗೆ ಒಮ್ಮೆ ಫ್ರೀ ಕ್ಯಾಂಪ್ ನಾವು ಮಾಡ್ತೀವಿ. ಈ ಫ್ರೀ ಕ್ಯಾಂಪ್ ಅಲ್ಲಿ ಕೊಡುವಂತ ಔಷಧಿ ಅವರಿಗೆ ಒಂದು ರಿಸಲ್ಟ್ ಬರಬೇಕು. ಅಂದ್ರೆ ಒಬ್ಬರ ಮೌತ್ ಪಬ್ಲಿಸಿಟಿ, ಈಗ ಒಬ್ಬರಿಗೆ ವಾಸಿ ಆಗಿದೆ ಅಂತ ಹೇಳಿ ಇನ್ನೊಬ್ಬರಿಗೆ ಹೇಳಿದ್ರೆ ಅವರ ಮುಖಾಂತರನೇ ಪೇಷಂಟ್ ಜಾಸ್ತಿಯಾಗಿ ಬರ್ತಾರೆ. ಅದನ್ನು ನಾವು ಇದು ಮಾಡಿಕೊಂಡು ಮನಗಂಡು ಮಹಾರಾಷ್ಟ್ರದಿಂದಲೇ ಈ ಫ್ರೀ ಕ್ಯಾಂಪ್ ಅನ್ನು ಮಾಡಿ ಪ್ರತಿ 3 ತಿಂಗಳಿಗೆ ಒಂದೊಂದು ಬ್ರಾಂಚಲ್ಲಿ ಒಂದೊಂದು ಕ್ಯಾಂಪ್ ಅನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಸಮೇತ ಇಲ್ಲಿ ಬರುವಂತವರಿಗೆ ನಾವು 3 ದಿವಸದ ಔಷಧಿ ಫ್ರೀಯಾಗಿ ಕೊಡ್ತೀವಿ. ಯಾವುದೇ 1 ರೂಪಾಯಿ ಚಾರ್ಜ್ ಸಮೇತ ಮಾಡಲ್ಲ, ಅಥವಾ ಕನ್ಸಲ್ಟೇಷನ್ ಚಾರ್ಜ್ ಸಮೇತ ಇವತ್ತು ನಾವು ಅವರಿಗೆ ಚಾರ್ಜ್ ಮಾಡಲ್ಲ, ಇವತ್ತಿನ ದಿವಸ ಮಾತ್ರ. ನಾಳೆಯಿಂದ ಬರುವಂತವರಿಗೆ ನಾವು ಬಂದಾಗ ಮಾತ್ರ ಒಂದು ಡೋಸ್ ಔಷಧಿ ಕೊಡ್ತೀವಿ. ಅದನ್ನು ತಗೊಂಡು ಮನೆಗೆ ಹೋಗ್ತಾರೆ. ಅವರ ಮನಸ್ಸಲ್ಲಿ ಈ ಔಷಧಿಯಲ್ಲಿ ರಿಸಲ್ಟ್ ಇದೆ ಅಂತ ಹೇಳಿದ್ರೆ ನಮ್ಮನ್ನು ಬಂದು ಸಂಪರ್ಕಿಸಬಹುದು, ಅಥವಾ ಡಾಕ್ಟರ್ನ ಕಂಡು ಎಷ್ಟು ದಿವಸ ಬೇಕು ಔಷಧಿ ಅಂತ ಹೇಳಿ ಅವರು ಡಿಸೈಡ್ ಮಾಡ್ಕೊಂಡು ಔಷಧಿ ತಗೊಂಡು ಹೋಗ್ಬೋದು. ಆದ್ರೆ ಔಷಧಿ ಕುಡಿಯುವಂತ ಟೈಮಲ್ಲಿ ಅವರಿಗೆ 21 ದಿವಸ ದಿಂದ 30 ದಿವಸ ನಾವು ಪಥ್ಯ ಹೇಳ್ತೀವಿ. ಯಾಕೆ ಪಥ್ಯ ಹೇಳ್ತೀವಿ ಅಂದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅದು ಮರುಕಳಿಸಬಾರದು. ಈ ಔಷಧಿ ಅವರು ತಗೊಳ್ಳುವಂತ ಟೈಮಲ್ಲಿ ಪಥ್ಯ ಮಾಡಿ ನಂತರ 2 ತಿಂಗಳು ಕೋರ್ಸ್ ಅವರಿಗೆ ಪಥ್ಯ ಮಾಡುವಂತ ಅವಶ್ಯಕತೆ ಬರಲ್ಲ. ಅಂದ್ರೆ ಒಂದು ತಿಂಗಳು ಪಥ್ಯ ಮಾಡಿ ಔಷಧಿ ತಗೊಳ್ತಾರೆ, ಎರಡನೇ ತಿಂಗಳು ಅವರಿಗೆ ಎಲ್ಲ ಮಧುಮಾಂಸ ತಿನ್ಬೋದು, ಎಣ್ಣೆ ಪದಾರ್ಥ ತಿನ್ಬೋದು, ನುಗ್ಗೆಕಾಯಿ ಬದನೆಕಾಯಿ ತಿನ್ಬೋದು, ಬಾಳೆಹಣ್ಣು, ಲಿಂಬೆ ಸರ್ಬತ್ತು, ಆರೆಂಜು, ಇದು ನಾವು ಪಥ್ಯ ಹೇಳುವಂಥದ್ದು. ಇದನ್ನೆಲ್ಲ ಅವರಿಗೆ ತಿಂದು ಆ ಕೋರ್ಸ್ ಕಂಪ್ಲೀಟ್ ಮಾಡ್ಬೋದು. ಆದ್ರೆ ಈ ಕೋರ್ಸ್ ಕಂಪ್ಲೀಟ್ ಆದ ನಂತರ ಅವರಿಗೆ ಪುನಃ ಬರುತ್ತಾ ಅಂತೇಳಿ ನಾವು ಇಷ್ಟ ತನಕ ಈ ನನ್ನ ಸರ್ವಿಸ್ 27 ವರ್ಷ ಆಗಿದೆ, ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ತನಕ ನಿಮ್ಮ ಅಪ್ಪ ಕೊಡ್ತಾ ಇದ್ರು, ನನಗೆ ವಾಸಿ ಆಗಿದೆ, ನಮ್ಮ ಮಕ್ಕಳಿಗೆ ಈಗ ಇದೆ ಅಂತೇಳಿ ಆ ಪ್ರಕಾರ ಬರ್ತಾ ಇದ್ದಾರೆ ಹೊರತು ಅವರಿಗೆ ಬರಲ್ಲ. ಆದ್ರೆ ಯಾರು ಅರ್ಧದಲ್ಲಿ ಕೋರ್ಸ್ ಬಿಟ್ಬಿಡ್ತಾರೆ, ಈಗ 10 ದಿವಸದ ಔಷಧಿ ತಗೊಂಡು ಹೋಗ್ತಾರೆ, ಅವರಿಗೆ ಸಂಪೂರ್ಣ ಗುಣ ಆಗತ್ತೆ. ಮತ್ತೆ ಅವರ ಮೆಂಟಾಲಿಟಿ ಇರತ್ತೆ, ಕೆಲವರಿಗೆ ಬೇಡ, 10 ದಿವಸದಲ್ಲಿ ವಾಸಿ ಆಗಿದೆ, ಇನ್ನು ಯಾಕೆ ನಾವು ಔಷಧಿ ತಗೊಳ್ಬೇಕು ಅಂತವರಿಗೆ ರಿಪೀಟ್ ಆಗ್ತದೆ, 100% ರಿಪೀಟ್ ಆಗುತ್ತೆ. ಅದಕ್ಕೆ ಬೇಕಾಗಿ ನಾವು ಹೇಳ್ತೀವಿ ಪೇಷಂಟ್ಗೆ, ನೀವು ತಗೊಂಡಂತ ಔಷಧಿ 3 ತಿಂಗಳು ಮಾಡಿದ್ರೆ ನಿಮಗೆ ಮತ್ತೆ ಮರುಕಳಿಸಲ್ಲ ಅಂತೇಳಿ. ಈಗ ನಾವು ಪುತ್ತೂರಲ್ಲಿ ಸ್ಟಾರ್ಟ್ ಮಾಡಿದ ನಂತರ ಈಗ ಬೆಂಗಳೂರು ಮಾಡಿದೀವಿ, ಈಗ ಹುಬ್ಳಿಯಲ್ಲಿ ಸ್ಟಾರ್ಟ್ ಆಗಿದೆ. ಇನ್ನು ಕ್ರಮೇಣ ಅಂದ್ರೆ ಈ ಇನ್ನೊಂದು 3 ತಿಂಗಳಲ್ಲಿ ಹಾಸನ ಮತ್ತು ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅದರ ನಂತರ ಬಳ್ಳಾರಿಗೆ ಹೋಗ್ಬೇಕಂತ ಹೇಳಿದೆ. ಅಂದ್ರೆ ಯಾವ ಕಡೆಯಿಂದ ಎಲ್ಲ ಜಾಸ್ತಿಯಾಗಿ ಪ್ರಾಬ್ಲಮ್ ಇದೆ, ಆ ಕಡೆಗೆ ನಮ್ಮದು ಸ್ವಲ್ಪ ಬೇಗ ಫೋಕಸ್ ಮಾಡಿ ಅಲ್ಲಿ ಸ್ಟಾರ್ಟ್ ಮಾಡುವಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಅದಲ್ಲದೆ ನಮ್ದು ಪ್ರತಿಯೊಂದು ಜಿಲ್ಲೆಗೆ ಇದನ್ನು ವಿಸ್ತರಿಸಬೇಕು. ಪ್ರತಿಯೊಂದು ನುರಿತ ಡಾಕ್ಟರ್ನಲ್ಲಿ ಇಟ್ಟು ಇದನ್ನು ನಾವು ಚೆಕ್ ಮಾಡಿ ಅವರಿಗೆ ನಮ್ಮ ಔಷಧಿಯನ್ನು ತಲುಪಿಸಬೇಕು ಅಂತ ಹೇಳೋ ಒಂದು ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಹಾಗೂ ಇದನ್ನು ನಾವು ಕೇಳ್ತಾ ಇದ್ದೀವಿ. ಎಲ್ಲರಿಗೂ ವಂದನೆ. ನಮಸ್ಕಾರ.
ಏನ್ ಚಾರ್ಜ್ ಮಾಡ್ತೀರಿ ಸರ್?
ಈಗ ಒಂದು ಪೇಷಂಟ್ ಬಂದಾಗ ಅವರನ್ನು ಕನ್ಸಲ್ಟೇಷನ್ ಚಾರ್ಜ್ ನಾಳೆಯಿಂದ 100 ರೂಪಾಯಿ ಚಾರ್ಜ್ ಇರುತ್ತೆ ಇಲ್ಲಿ ಹುಬ್ಳಿಯಲ್ಲಿ. ಬೆಂಗಳೂರಲ್ಲಿ 300 ರೂಪಾಯಿ ಚಾರ್ಜ್ ಇದೆ ಕನ್ಸಲ್ಟೇಷನ್ ಫೀಸ್ ಅಂತೇಳಿ. ಫಸ್ಟ್ ಡೇ ಬಂದಾಗ ಅವರಿಗೆ ಒಂದು ಡೋಸ್ ಔಷಧಿ ಕೊಡ್ತೀವಿ, ಅದಕ್ಕೆ 1 ರೂಪಾಯಿ ಚಾರ್ಜ್ ಇಲ್ಲ. ಅಥವಾ ಅವರಿಗೆ ಇನ್ನೂ ಬೇಕಾದ್ರೆ ಅಡ್ವಾನ್ಸ್ ಆಗಿ ಮನೆಗೆ ಒಂದು ಡೋಸ್ ಔಷಧಿ ಬೇಕು ಅಂತ ಹೇಳಿದ್ರೆ ನಾವು ಕೊಟ್ಟು ಕಳಿಸ್ತೀವಿ. ರಿಸಲ್ಟ್ ನೋಡ್ಕೊಂಡು ಬಂದಾಗ ಅವರು ಕೆಲವರಿಗೆ 1800ರಿಂದ 2000, 2000 ಅಂದ್ರೆ ಡಿಫ್ರೆಂಟ್ ಆಗಿರತ್ತೆ. ಕೆಲವರಿಗೆ ಇಂಟರ್ನಲ್ ಪೈಲ್ಸ್ ಅಲ್ಲಿ ಯಾವುದೆಲ್ಲ ಸಿಂಪ್ಟಮ್ಸ್ ಇರ್ತದೆ, ಅದನ್ನು ನೋಡ್ಕೊಂಡು ನಾವು ಔಷಧಿಯನ್ನು ಕೊಡ್ತಾ ಇದ್ದೇವೆ.
ಹಿರಿಯರಿಂದ ಬಳುವಳಿಯಾಗಿ ಬಂದಂತಹ ವಿದ್ಯೆಯನ್ನು ಪಡೆದುಕೊಂಡು ಜನರನ್ನು ಶಂಸುದ್ದೀನ್ ಸಾಲ್ಮಾರ್ ಮೂಲವ್ಯಾಧಿಯಿಂದ ಗುಣಮುಖಪಡಿಸಬೇಕೆಂಬ ಉದ್ದೇಶದಿಂದ ಸರ್ಕಾರದ ನಿಯಮಾವಳಿ ಪ್ರಕಾರ ಆಯುರ್ಧಾಮ ಸ್ಥಾಪಿಸಿದ್ದೇವೆ. ಮೊದಮೊದಲು ಮಹಾರಾಷ್ಟ್ರದಲ್ಲಿ ಆರಂಭವಾದ ಕ್ಲಿನಿಕ್ ಬಳಿಕ ಪುತ್ತೂರಿನ ಪಂಜಳ, ಬೆಂಗಳೂರಿನ ರಾಜಾಜಿನಗರದಲ್ಲಿ ಕಾರ್ಯಾಚರಣೆ ಮಾಡುತ್ತಿದೆ. ಇದೀಗ ಹುಬ್ಬಳ್ಳಿ ನಗರದ ಜನತೆಗೆ ಸೇವೆ ನೀಡಬೇಕೆಂಬ ಉದ್ದೇಶದಿಂದ ಮೂರನೇ ಶಾಖೆಯನ್ನು ಹುಬ್ಬಳ್ಳಿಯ ವಿದ್ಯಾನಗರದ ಶಿರೂರ ಪಾರ್ಕ್ದಲ್ಲಿ ಪ್ರಾರಂಭಗೊಂಡಿದೆ ಎಂದು ವಿವರವಾಗಿ ತಿಳಿಸಿದರು.